ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಇಲ್ಲಿ ನಮ್ಮ ಚಡಚಣ ಪೊಲೀಸ್ ಸ್ಟೇಷನ್ದಾಗ ಇಲ್ಲಿ ಎಲ್ಲರೂ ಬಂದಾರ ಸಂಘಟನೆಯವರು. ಎದಕ್ಕೆ ಬಂದಾರ ಏನಿಲ್ಲ, ಅವ್ರ ಬಾಯಿನೇ ಕೇಳೋನು. ಅದು ನಿಮ್ಗೆ ಗೊತ್ತಾಗೋಕಲ್ಲ ಒಂದು ವಿಡಿಯೋ ಮಾಡತ್ತೀನಿ. ಬರ್ರಿ ಅವ್ರಿಗೆ ಮಾತಾಡ್ಸು. ಇಲ್ಲಿ ಚಡಚಣ ಸ್ಟೇಷನ್ಗೆ ಬಂದಿರಲಿಲ್ಲ, ಯಾಕೆ ಗೊತ್ತಾಗಲಿಲ್ಲ? ಎಲ್ಲ ಹೆಣ್ಮಕ್ಳು ಅದಾರ, ಎಲ್ಲ ಸಂಘಟನೆ ಅದಾರ.
ಇಡೀ ಚಡಚಣ ಸ್ಟೇಷನ್ದಲ್ಲಿ ಜಿಗಜಿಣಗಿ ಗ್ರಾಮಸ್ಥರು, ಎಲ್ಲ ದಲಿತ ಸಮುದಾಯದವರು, ಹೆಣ್ಣು ಗಂಡು, ಸಣ್ಣವರು ದೊಡ್ಡವರು, ಶಾಲೆ ಮಕ್ಕಳು ಸೇರಿಕೆ ಮನೆ ಬಿಗಿಯಾಗಿ ಬಂದರು. ಯಾಕಂತಂದ್ರೆ ದಲಿತರಿಗೆ ಒಂದು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಮಾನ ಮಾಡ್ಯಾನ ಇವತ್ತು.
ಯಾರು?
ಕಿಡಿಗೇಡಿ ನಾಲ್ಕು ನನ್ನ ಸುಳ್ಳು ಮಗ ಒಬ್ಬ ಅವಮಾನ ಮಾಡ್ಯಾನ ನಿನ್ನೆ. ಯಾಕಂತಂದ್ರೆ ಅವನಿಗೆ ಕೂಡಲೇ ಅವನಿಗೆ
ಯಾರು, ಅವ್ರ ಹೆಸರು ಏನ್ರಿ?
ಒಬ್ಬ ಕೋಮುವಾದಿ ಚಡ್ಡಿ ಸುಳಿಮಗ ವಯಸ್ಸಿನ ಸಿದ್ಧಾರ್ಥ ಕುಂಬಾರ ತೇಸಿನ ಒಬ್ಬ ನಾಲಾಯಕವ. ಯಾಕಂತಂದ್ರೆ ಕಿಡಿಗೇಡಿ ಒಬ್ಬನೇ ಇರ್ತಾನವ ಊರಾಗ, ಒಬ್ಬವ್ರ ಹಿಂದೆ ಊರು ಕೆಡ್ತದಂದಾಗ ಅವ್ರ ಗ್ರಾಮಸ್ಥರ ಹಿನ್ನೆಲೆ ಅದಾರೋ ಬಿಟ್ಟರೋ ಎರಡನೇ ಮಾತು. ಯಾಕಂತ ಅವನಿಗೆ ಒಟ್ಟ ನಮ್ಮ ಪರವಾಗಿ ಏನದಪ್ಪ ಅಂತಂದ್ರೆ ಆ ಮಗನಿಗೆ ಗಲ್ಲಿ ಹರ್ತಕ ನಾವು ಹೋರಾಟ ಇದು ಹಾಗೆ ಮುಂದುವತ್ತೆ ತಿಳ್ಕೊಬೇಕು. ಯಾಕಂತಂದ್ರೆ ಆ ಮಗನಿಗೆ ಆಯ್ತಪ್ಪ ಅಂತಂದ್ರೆ ಎಲ್ಲ ನಮ್ಮ ಸುತ್ತಲೇ ಏನು ದಲಿತ ಕೇರಿಗಳೆಲ್ಲ ಎಲ್ಲ ತುಸು ಎಚ್ಚರಿಕೆ ಪಡ್ತಾವೆ. ಯಾಕಂತಂದ್ರೆ ಈ ಚಡಚಣ ತಾಲೂಕಿನಲ್ಲಿ ನಮ್ಮ ತುಸು ಜಾತ್ಯತೀತ ಭಾಳ ಅದ. ಇಂಥವ್ರಿಗೆ ಮೆಟ್ಲಿ ಏರ್ಸಿದೆವಪ್ಪ ಅಂತಂದ್ರೆ ಕೆಲವೊಂದು ಕಮ್ಮತ್ತೇಳಿ ನಮ್ಮ ಮನಸ್ಸಿಗೆ ಎಲ್ಲರದು.
ತಮ್ಮ ಹೆಸರು?
ರುದ್ರೇಶ್ ಬನ್ಸೋಡೆ, ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ.